Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು 2 ದಿನದ ವಿಡಿಯೋ ಬರುತ್ತೆ. ಇವತ್ತು ಸ್ವಲ್ಪ ವಿಡಿಯೋ ಮಾಡಿದೆ, ಆಮೇಲೆ ವಿಡಿಯೋ ಮಾಡೋದನ್ನು ಮರೆತುಬಿಟ್ಟೆ. ಹಾಗೆ ಏನೋ ಏನೋ ಕೆಲಸ ಬಂತು, ಹಾಗಾಗಿ 2 ದಿನದ ವೀಡಿಯೋನ ಇವಾಗ ಒಟ್ಟಿಗೆ ಹಾಕ್ತೀನಿ ಇವತ್ತು. ಈಗ ಯಾಕೋ ಗೊತ್ತಿಲ್ಲ, ತುಂಬ ದಿನದಿಂದ ಅದೇ ಥರ ಆಗ್ತಾಯಿದೆ. ಇವತ್ತು ತಿಂಡಿ ಬಂದು ರೊಟ್ಟಿ, ಹಾಗೆಯೇ ದೊಡ್ಡ ಮೆಣಸಿನ್ಕಾಯಿ ಕೂಡ ಇದೆ, ಆಮೇಲೆ ಬದನೆಕಾಯಿ ಕೂಡ ಇದೆ. ಅದೆರಡನ್ನೂ ಹಾಕಿ ಇವತ್ತು ಒಂದು ಪಲ್ಯನ ಮಾಡೋಣ ಅಂತ ರೊಟ್ಟಿ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಆದರೂ ರೊಟ್ಟಿ ಎಷ್ಟು ಸ್ವಲ್ಪ ಮಾಡಿದ್ರೂ ಒಂದೊಂದು ಸಲ ಉಳಿದು ಬಿಡುತ್ತೆ. ನಮ್ಮನೆಯವರು ಬಿಸಿ ಬಿಸಿ ರೊಟ್ಟಿ ಹಾಗೆ ಬಜ್ಜಿ ತಿನ್ನಬೇಕು ಅಂತ ಅಂದಿದ್ದರು. ನನಗೆ ದೊಡ್ಡ ಮೆಣಸಿನ್ಕಾಯಿ ಇತ್ತಲ್ವ, ಹಾಗಾಗಿ ಸಂಜೆಗೂ ಆಗುತ್ತೆ ಅಂತ ನಾನು ಸ್ವಲ್ಪ ಪಲ್ಯನೂ ಕೂಡ ಮಾಡ್ತಾ ಇದ್ದೀನಿ. ಒಂದು ಪಲ್ಯ ಒಂದು ಬಜ್ಜಿ ಇದ್ದರೆ ಚೆನ್ನಾಗಾಗುತ್ತೆ. ಹಾಗೆಯೇ ಅದ್ರ ಮಧ್ಯೆ ನಾನು ಒಂದು ಕಾಯಿನೂ ಕೂಡ ಹೋಗಿ ತುರ್ಕೊಬಂದೆ. 2 ಕಾಯಿ ತುರಿತಾ ಇದ್ದೆ, ಇವಾಗ ಒಂದೊಂದೇ ಕಾಯಿನ ತುರಿದು ಇಟ್ಕೊತಾ ಇದ್ದೀನಿ. ಯಾಕಂದರೆ ಕಾಯಿ ಖರ್ಚೇ ಆಗ್ತಾಯಿಲ್ಲ ಈಗ. ಮತ್ತು ಶ್ರಾವಣ ಮಾಸ ಆಗಿರೋದ್ರಿಂದ ಕಾಯಿ ಕೂಡ ತುಂಬ ಒಡಿತಿರ್ತೀವಲ್ವ, ಹಾಗಾಗಿ ಒಂದೇ ಕಾಯಿ ಸಾಕು ಅಂತೇಳಿ ಸಣ್ಣ ಕಾಯಿನ ನಾನು ಒಡೆದು ತುರ್ಕೊಬಂದು ಇಟ್ಕೊಂಡಿದ್ದೀನಿ.
ನಾನು ಹೀಗೆ ಮೊನ್ನೆ ಒಂದು ಇಂಟರ್ವ್ಯೂ ನೋಡಿದೆ, ನನಗೆ ತುಂಬಾ ಇಷ್ಟ ಆಯಿತು ಆ ಇಂಟರ್ವ್ಯೂ. ಆಮೇಲೆ ನಾನು ಅವರನ್ನು ಫಾಲೋ ಮಾಡೋದಕ್ಕೆ ಕೂಡ ಶುರು ಮಾಡಿದೆ. ಯಾಕಂದರೆ ನಾವು ಯೂಟ್ಯೂಬಲ್ಲಿ ಹೇಳಬಾರ್ದಂತೆ, ಬೇರೆ ಯಾರ್ದಾದ್ರು ಯೂಟ್ಯೂಬರ್ ಹೆಸರುಗಳನ್ನ ಅವರು ನಮ್ಮ ಮೇಲೆ ಕಂಪ್ಲೇಂಟ್ ಕೂಡ ಮಾಡಬಹುದಂತೆ. ನಾನು ಪಾಸಿಟಿವಾಗಿ ಹೇಳ್ತಾ ಇದ್ದೀನಿ, ನಾನು ನೆಗೆಟಿವಾಗಿ ಏನೂ ಹೇಳ್ತಾ ಇಲ್ಲ. ಈಗ ನಮ್ಮ ಹತ್ರ ದುಡ್ಡು ಉಳಿತಾ ಇಲ್ಲ ಅಂದರೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನೋಡಿ ಸುಮ್ಮನೆ ಒಂದು ಬಂತು ನೋಡಿದೆ. ನಾನು ಕೂಡ ತಮ್ಮನೆಲ್ಲಲ್ಲಿ ಏನು ಚೆನ್ನಾಗಿ ಹಾಕಿರ್ತಾರೋ ಅದನ್ನೇ ನಾವು ನೋಡ್ತೀವಲ್ವ, ಹಾಗೆ ನೋಡಿದೆ. ನನಗೆ ಒಂಥರ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕೂಡ ಹೇಳಿದ್ರು ಅವರು. ನಾನು ಯಾವಾಗಲೂ ದುಡ್ಡು ಖರ್ಚು ಮಾಡಿದಾಗ ಏನಂತೀನಿ ಅಂದರೆ, ಅಯ್ಯೋ ನಾನು ದುಡ್ಡು ಖರ್ಚು ಮಾಡಿಬಿಟ್ಟೆ ಅಂತ ಹೇಳ್ತೀನಿ. ಅದನ್ನು ನಾನು ನಿಮ್ಮ ಜೊತೆಗೂ ಕೂಡ ಎಷ್ಟೊಂದು ಸಲ ಹೇಳ್ಕೊಂಡಿದ್ದೀನಿ. ನಾನೀಗ ದುಡ್ಡು ಖರ್ಚು ಮಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಮಾಡ್ತೀನಿ ಅಂತ ಹೇಳ್ತೀನಲ್ವ, ಆ ಥರ ಅನ್ಕೋಬಾರ್ದಂತೆ. ನಾವು ಯಾವಾಗಲೂ ಅಷ್ಟೇ ಹಣನ ಖರ್ಚು ಮಾಡಿದಾಗ ನನ್ನ ಹತ್ರ ಜಾಸ್ತಿ ಇದೆ, ನಾನು ಖರ್ಚು ಮಾಡ್ತಾಯಿದ್ದೀನಿ ಅಂತ ಮಾಡಬೇಕಂತೆ. ಆಮೇಲೆ ಯಾರಿಗಾದರೂ ದುಡ್ಡನ್ನು ಈಗ ನಾವು ಕೊಡ್ತೀವಿ ಅಂದಾಗ, ನನ್ನ ಹತ್ರ ಈಗ ಯಾರಿಗಾದರೂ ದುಡ್ಡು ಕೊಡ್ತೀವಿ ಅಂದರೆ ನನ್ನ ಹತ್ರ ಇದೆ ಅದಕ್ಕೆ ಕೊಡ್ತೀವಲ್ವ, ಹಾಗಾಗಿ ನಾವು ನನ್ನ ಹತ್ರ ಜಾಸ್ತಿ ಇದೆ ಅದಕ್ಕೆ ನಾನು ಕೊಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಕೊಡಬೇಕಂತೆ. ಆವಾಗ ನಮ್ಮ ಹತ್ರ ದುಡ್ಡು ಜಾಸ್ತಿ ಬರುತ್ತಂತೆ. ಆಮೇಲೆ ನಾವೇನಾದರೂ ಈಗ ದುಡಿತಾ ಇದ್ದೀವಿ ಅಂದರೆ ಅದರಲ್ಲಿ ಒಂದು 5% ದುಡ್ಡನ್ನ ನಾವು ನಮಗೆ ಅಂತ ಸ್ವಂತಕ್ಕೆ ಖರ್ಚನ್ನ ಮಾಡ್ಕೋಬೇಕಂತೆ. ಅಂದರೆ ನಾವು ಚೆನ್ನಾಗಿರಬೇಕು ಅನ್ನೋ ಥರ. ಪರ್ಫ್ಯೂಮ್ ಕೂಡ ಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುತ್ತಂತೆ. ಈಗ ಒಂದು ಒಳ್ಳೆ ಜಿಮ್ಮಿಗೆ ಸೇರೋದು ಅಂದರೆ ನಮ್ಮ ಮೇಲೆ ನಮಗೆ ನಾವು ಚೆನ್ನಾಗಿ ಕಾಣೋದಕ್ಕೆ ಹೇಗೆ ಇರಬೇಕೋ ಆ ಥರ. ಆಮೇಲೆ ಬಟ್ಟೆಗಳಿಗೆ ತುಂಬ ಹಾಕಬೇಕಂತೆ. ಅಂದರೆ ನಾವು ಚೆನ್ನಾಗಿದ್ದರೆ ತಾನೇ ಎಲ್ಲದು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡೋದು. ಹಾಗೆ ಈಗ ನೀವು ನೋಡ್ಬೋದು, ಅವರೇ ಉದಾಹರಣೆ ಕೊಟ್ಟಿರೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂದರೆ ಈಗ ಅಂದರೆ ತುಂಬ ಫೇಮಸ್ ಆದವ್ರು, ಈಗ ಫಿಲ್ಮ್ ಆ್ಯಕ್ಟರ್ಸ್ ಇರ್ಬೋದು ಅಥವಾ ಯಾವುದೋ ಬಿಸ್ನೆಸ್ ಮ್ಯಾನ್ಗಳು ಇರ್ಬೋದು, ಅವರೆಲ್ಲ ನೋಡಿ ದಿನಾ ಹೆಂಗೆ ಬೇಕಂಗೋ ಬಟ್ಟೆಗಳನ್ನ ಹಾಕಲ್ಲ, ಯಾವುದೋ ಚಪ್ಪಲ್ಗಳನ್ನ ಹಾಕಲ್ಲ, ಎಲ್ಲ ಬ್ರ್ಯಾಂಡ್ ಹಾಕ್ತಾರೆ. ಅಂದರೆ ನಾವು ದುಡ್ಡನ್ನ ಎಷ್ಟು ಖರ್ಚು ಮಾಡ್ತೀವೋ ದುಡ್ಡು ನಮಗೆ ಅಷ್ಟೇ ಬರುತ್ತಂತೆ. ಇದನ್ನು ನಮ್ಮ ಮನೆಯವರು ನನಗೆ ಮುಂಚೆನೇ ಹೇಳಿದರು, ಯಾವಾಗಲೂ ಹೇಳ್ತಾಯಿದ್ರು, ದುಡ್ಡನ್ನು ನಾವು ಎಷ್ಟು ಖರ್ಚು ಮಾಡ್ತೀವೋ ಅಷ್ಟನ್ನು ದುಡಿಬೇಕು ಮತ್ತು ದುಡ್ಡು ಬರುತ್ತೆ ಕೂಡ ಅಂತ ಹೇಳಿದರು. ನಾನು ಯಾವಾಗಲೂ ಹೇಳ್ತಾ ಇದ್ದೆ ಗೊತ್ತಾ, ನಾನು ಸ್ವಲ್ಪ ಕಂಜೂಸ್ ಕಂಜೂಸ್ ಅಂತ ಹೇಳ್ತಾ ಇದ್ದೆ. ಆಮೇಲೆ ನಾನು ಕೂಡ ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಇದು ಯಾವುದು ನಾನು ಹೇಳಿರೋದಲ್ಲ, ನಾನು ವೀಡಿಯೋಗಳನ್ನ ನೋಡಿ ಹೇಳ್ತಾ ಇರೋದು. ಹಾಗೆಯೇ ಮ್ಯಾನಿಫೆಸ್ಟ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಆ ವಿಡಿಯೋದಲ್ಲಿ ಅವರು ಹೇಳಿದರು. ಆ ಥರದ್ದೆಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಎಲ್ಲ ಸಿಗುತ್ತೆ. ನನಗೆ ಸ್ವಲ್ಪ ಆ ಥರ ಆಧ್ಯಾತ್ಮದ ಬಗ್ಗೆ ಎಲ್ಲ ತಿಳ್ಕೊಳ್ಳೋದು ಮತ್ತು ಈ ಥರದ್ದೆಲ್ಲ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಅದು ಏನಂದರೆ ನನ್ನ ಬರ್ತು ನಂಬರ್ ಬಂದು ನಾನು ನ್ಯೂಮರಾಲಜಿ ಕೂಡ ತುಂಬ ನಂಬ್ತೀನಿ. ನಂದು 7 ಬರುತ್ತೆ, 25th ನಾನು ಹುಟ್ಟಿರೋದು, ಅದೆರಡನ್ನೂ ಆ್ಯಡ್ ಮಾಡಿದ್ರೆ 7 ಬರುತ್ತೆ.
7 ಅನ್ನೋ ನಂಬರ್ ಇರುತ್ತಲ್ವ, ಇದು ತಪ್ಪೋ ಸರಿನೋ ನಂಗೆ ಗೊತ್ತಿಲ್ಲ, ನಾನು ಇದನ್ನು ಜಸ್ಟ್ ಈ ಥರ ನೋಡ್ತಾ ಇದ್ದೇನಲ್ಲ ಹಾಗೆ ನಿಮ್ಮ ಹತ್ರ ಕೂಡ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನಮ್ಮ ಮನೆಯವ್ರ ಹತ್ರ ಹೇಳ್ತೀನಿ, ಈಗ ಯೂಟ್ಯೂಬ್ ಇರೋದ್ರಿಂದ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆ 7 ನಂಬರ್ ಅನ್ನೋರು ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ಜಾಸ್ತಿ ಒಲವು ತೋರಿಸ್ತಾರೆ ಅಂತ ಆ ವಿಡಿಯೋ ನೋಡ್ದಂಗಿಂದನೋ ಏನೋ ಗೊತ್ತಿಲ್ಲ, ನಾನು ಸ್ವಲ್ಪ ಆ ಕಡೆ ಒಲವು ಜಾಸ್ತಿ ತೋರಿಸ್ತಾ ಇದ್ದೀನಿ. ಕೆಲವೊಂದು ಸಲ ನಾನು ಯೂಶ್ವಲಿ ಹಾಡು ಕೇಳ್ತೀನಿ ಯಾವಾಗ್ಲೂ, ಇವಾಗ ಸ್ವಲ್ಪ ಬೇರೆ ಬೇರೆ ಥರದ್ದು ಮಂತ್ರಗಳು ಸ್ತೋತ್ರಗಳನ್ನು ಕೇಳ್ತೀನಿ. ನಂಗೆ ಮುಂಚೆಯಿಂದನೂ ಪೂಜೆ ಮಾಡೋದು ಅದೆಲ್ಲ ಸ್ವಲ್ಪ ಇಷ್ಟ ಜಾಸ್ತಿ, ಮತ್ತು ದೇವಸ್ಥಾನಗಳಿಗೆ ಹೋಗೋದು ಅದೆಲ್ಲ ನೀವು ನೋಡಿರ್ತೀರ ಏನೋ. ಇವಾಗ ಮತ್ತೇನು ಗೊತ್ತಾ, ಯೂಟ್ಯೂಬ್ ಹೇಗೆ ಅಂದರೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಅಂದರೆ ಅರ್ಥ ಮಾಡ್ಕೊಳ್ಳೋದಲ್ಲ ಸಾರಿ, ನಮ್ಮನ್ನು ಜಡ್ಜ್ ಮಾಡುತ್ತೆ ಅದು. ನಾನೀಗ ಒಂದು ವೀಡಿಯೋ ನೋಡ್ತಾ ಇದ್ದೀನಿ ಅಂದರೆ ನನಗೆ ಅದೇ ವೀಡಿಯೋನ ನನಗೆ ರೆಕಮೆಂಡ್ ಮಾಡುತ್ತೆ, ಪದೇ ಪದೇ ಅದೇ ಥರದ್ದು ಬರುತ್ತೆ. ಅದಕ್ಕೋ ಏನೋ ಗೊತ್ತಿಲ್ಲ, ಒಟ್ಟು ನಾನು ನೋಡಿದಾಗೆಲ್ಲ ನನಗೀಗ ಅದೇ ಥರದ್ದೇ ಸಿಗುತ್ತೆ. ಹಾಗಾಗಿ ಜಾಸ್ತಿ ಜಾಸ್ತಿ ಅದನ್ನು ನೋಡ್ತಾ ಇದ್ದೀನಿ, ಅದನ್ನೇ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ನಿಮಗೂ ಯಾರಿಗಾದರೂ ಈ ಥರದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಎಲ್ಲದೂ ಸಿಗುತ್ತೆ. ಮತ್ತು ನನಗೆ ಇದಕ್ಕೆ ಯಾರೋ ಒಂದು ನೆಗೆಟಿವ್ ಕಮೆಂಟನ್ನು ಹಾಕಬೇಡಿ. ಮನಿನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಅನ್ನೋದನ್ನು ಕೂಡ ಹಾಕಿದ್ದಾರೆ. ದುಡ್ಡಂತೂ ಎಲ್ಲರಿಗೂ ಬೇಕೇ ಬೇಕಲ್ವ, ಅದರಿಂದನೇ ಜೀವನ ನಡೆಯೋದು, ಅದಿಲ್ಲ ಅಂದರೆ ಜೀವನನೇ ನಡ್ಸೋಕ್ಕಾಗಲ್ಲ. ಹೇಗೆ ಮನಿನ ಅಟ್ರ್ಯಾಕ್ಟ್ ಮಾಡೋದು ಅನ್ನೋದನ್ನು ಕೂಡ ಆ ಥರ ತೋರಿಸ್ತಾರೆ. ತುಂಬ ಸಿಂಪಲ್ಲಾಗೆಲ್ಲ ಇರುತ್ತೆ, ನೋಡ್ಕೊಳ್ಳಿ. ಹೆಬ್ಬೆರಳು ಕೆಳಗಡೆ ನಾವು ಕೆಲವೊಂದು ನಂಬರ್ ಬರೆಯೋದಕ್ಕೆ ಹೇಳ್ತಾರೆ, ಆ ಥರ ಎಲ್ಲ ಇರುತ್ತೆ. ನಾನು ಕೂಡ ಅದನ್ನೆಲ್ಲ ಟ್ರೈ ಮಾಡ್ತೀನಿ. ಹಾಗೆ ನಿಮಗೂ ಹೇಳೋಣ ಅಂತ ಅನ್ನಿಸ್ತು. ಯಾಕಂದರೆ ಒಳ್ಳೆಯದನ್ನು ಯಾವಾಗಲೂ ಎಲ್ಲರ ಜೊತೆನೂ ಶೇರ್ ಮಾಡಬೇಕು, ಕೆಟ್ಟದನ್ನು ಶೇರ್ ಮಾಡಬಾರ್ದು. ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಹೇಳಿ. ಈ ವಿಡಿಯೋದಲ್ಲಿ ನಾನು ಈ ಮಾತು ಹೇಳಿರೋದು ನಿಮಗೇನು ಅನ್ನಿಸ್ತು, ನಿಮಗೂ ಏನಾದ್ರು ಒಂದು ಅಭಿಪ್ರಾಯ ಇರುತ್ತಲ್ವ, ಅದು ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ಒಂದು ಪಲ್ಯನೂ ಆಯಿತು, ಹಾಗೆ ಒಂದು ಬಜ್ಜಿನೂ ಆಯಿತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಅವರು ಸ್ವಲ್ಪ ಇತ್ತಲ್ವ ರೊಟ್ಟಿ, ಹಾಗಾಗಿ ರೊಟ್ಟಿ ಮಾಡಲಿಲ್ಲ ನಾನು. ಅವ್ರು ಬಂದ ಮೇಲೇ ಬಿಸಿ ಬಿಸಿ ರೊಟ್ಟಿ ಮಾಡೋಣ ಅಂತೇಳಿ ಅಷ್ಟರೊಳಗೆ ಪಾತ್ರೆಗಳನ್ನು ಕೂಡ ನಾನು ವಾಶ್ ಮಾಡಿಕೊಂಡೆ. ಇವತ್ತಿನ ಬ್ರೇಕ್ಫಾಸ್ಟ್ ಇದೆ. ನಮ್ಮ ಮನೆಯವರು ಅರ್ಧ ರೊಟ್ಟಿ ಜಾಸ್ತಿ ತಿಂದರು, ಹಾಗಾಗಿ ನೀನು ಅರ್ಧ ರೊಟ್ಟಿ ಜಾಸ್ತಿ ತಿನ್ನು ಅಂದರು. ಇಲ್ಲಾಂದರೆ ನಾನು ಯೂಶ್ವಲಿ ಒಂದು ರೊಟ್ಟಿ ತಿಂತೀನಿ, ತುಂಬ ಚೆನ್ನಾಗಿತ್ತು ಅಂದರೆ ಅಪರೂಪ ಎರಡು ರೊಟ್ಟಿ ತಿನ್ನೋದು. ಎರಡು ರೊಟ್ಟಿ ತಿಂದಾಗ ಮಧ್ಯಾಹ್ನ ಊಟ ಸ್ವಲ್ಪ ಕಮ್ಮಿ ಮಾಡ್ತೀನಿ. ಹೀಗೆ ಮಾಡಿ ಸ್ವಲ್ಪ ಡಯಟ್ನ <laughs> ಮೇಂಟೈನ್ ಮಾಡ್ತೀನಿ. ಊಟ ತಿಂಡಿ ಬಿಟ್ಟೆಲ್ಲ ವೆಯ್ಟ್ ಲಾಸ್ ಮಾಡ್ತೀವಿ ಅನ್ನೋದು ತುಂಬ ಮೂರ್ಖತನ ಆಗಿಬಿಡುತ್ತೆ. ಹಾಗೆಯೇ ಇವತ್ತು ಯಾಕೋ ವೀಡಿಯೋ ಮಾಡೋದು ಬೇಡ ಅಂತ ಆಮೇಲೆ ಅನ್ನಿಸ್ತು, ಹಾಗಾಗಿ ಮಾಡಲಿಲ್ಲ. ಇವತ್ತು ಗೋಳು ಹುಳಿನ ಬೋಳು ಹುಳಿನೋ ಮಾಡಿದ್ದೀನಿ, ಬೆಂಡೆಕಾಯಿ ಹಾಕ್ಬಿಟ್ಟು ಹಾಗೆ ಒಂದು ಸಾಂಬಾರು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಮತ್ತು ಸೆಂಡಿಗೆನೂ ಕೂಡ ಕರ್ಕೊಂಡಿದ್ದೆ. ಆ ಕಡೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ, ಯಾಕಂದರೆ ಆಮೇಲೆ ಗೊತ್ತಲ್ವ ತೊಳೆಯೋದು ಬಳಿಯೋದು ಇನ್ನೇನು ಕೆಲಸ ಇರುತ್ತೆ. ಹಾಗಾಗಿ ಆಮೇಲೆ ನಾನು ವೀಡಿಯೋನೂ ಕೂಡ ಮಾಡಲಿಲ್ಲ. ಇದು ಬರೀ ಬೆಂಡೆಕಾಯಿನ ಆಮೇಲೆ ಹುರಿದು ಹಾಕಿದೆ, ಬೇಳೆ ಹಾಕಿಲ್ಲ ಇದಕ್ಕೆ. ಬರೀ ಅಕ್ಕಚ್ಚಿರುತ್ತೆ ಗೊತ್ತಾ, ಅಕ್ಕಿ ತೊಳೆದಿರೋ ನೀರಲ್ಲಿ ಇದನ್ನು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಗೆಯೇ ಇದು ನೆಕ್ಸ್ಟ್ ಡೇ, ಆಮೇಲೆ ಮತ್ತೆ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ.
ಬೆಳಗ್ಗೆ ಎಲ್ಲ ಕೆಲಸ ಆಗಿತ್ತು, ಹೊರಗಡೆ ಎಲ್ಲ ಕಟ್ಟೆನೆಲ್ಲ ತೊಳೆದು ಬಂದೆ. ಯಾಕೋ ತುಂಬ ಗಲೀಜಾಗಿತ್ತು ಕಟ್ಟೆ ಎಲ್ಲ. ಒಂದೊಂದು ಸಲ ನಾನು ಹಾಗೆ ಬೆಳಗ್ಗೆ ಬೇಗ ತೊಳೆದು ಬಿಡ್ತೀನಿ, ಅಂದರೆ ಕಟ್ಟೆ ಬೇಗ ಒಣಗಿಬಿಡುತ್ತೆ. ಇಲ್ಲ ಅಂದರೆ ನಾನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಸಲ ಪಂಪ್ ಆನ್ ಮಾಡ್ತೀನಲ್ವ, ಆವಾಗ ಕೂಡ ತೊಳಿತೀನಿ. ಇವತ್ತು ಬೆಳಗ್ಗೆನೇ ಪಂಪ್ ಆನ್ ಮಾಡಿದರು ನಮ್ಮನೆಯವರು, ಹಾಗಾಗಿ ಕಟ್ಟೆ ಎಲ್ಲ ತೊಳೆದ್ಬಿಟ್ಟು ಒಳಗಡೆ ಬಂದೆ. ನೆನ್ನೆದು ಕೂಡ ಒಂದೆರಡು ರೊಟ್ಟಿ ಇತ್ತು. ಏನು ತಿಂಡಿ ಮಾಡೋದು ಅಂತ ಯೋಚನೆ ನಿನ್ನೆ ರಾತ್ರಿ ಸಂಜೆನೇ ಮಾಡಿದೆ. ಕಡುಬಿಗೆ ಅಕ್ಕಿನ ತೊಳೆದು ಹಾಕಿದ್ದೆ ನಾನು, ಕಡುಬು ಮಾಡೋಣ ಅಂತ ಹೇಳಿ. ಒಳಗಡೆ ನಾನು ಒಂದು ಸಲ ಒರೆಸ್ಕೊಂಡ್ಬಿಟ್ಟಿದ್ದೆ, ಸಿಂಬ ಒಳಗಡೆ ಬಂದುಬಿಟ್ಟಿದ್ದ. ಹಾಗಾಗಿ ಒಂದು ಸಲ ನೆಲನೂ ಒರೆಸ್ಕೊಂಡು ಅಡುಗೆ ಮನೆ ಸೆಲ್ಫು ಗಿಲ್ಫು ಎಲ್ಲ ಕ್ಲೀನ್ ಕೂಡ ಮಾಡ್ಕೊಂಡಿದ್ದೆ. ಸೂಜ್ ಮೆಣಸಾಗಿತ್ತು ಗಿಡದಲ್ಲಿ, ಹಾಗಾಗಿ ಸೂಜ್ ಮೆಣಸು ಕೊಯ್ಯೋಣ ಅಂತ ಹೋಗ್ತಾ ಇದ್ದೀನಿ. ಕಡುಬಿಗೆಲ್ಲ ಚಟ್ನಿ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಸೂಜಿ ಮೆಣಸನ್ನ ಹಾಕ್ತಾಯಿದ್ದೀನಿ. ಸೂಜಿ ಮೆಣಸಿನ ಗಿಡ ಕೂಡ ಹಾಕಿದ್ದೆ. ಹಣ್ಣಾಗಿರೋ ಬೀಜ ಆಗಿರುತ್ತಲ್ವ, ಅದನ್ನು ಒಂದು ಪಾಟಲ್ಲಿ ಹಾಕಿದ್ರೆ ಏಳುತ್ತೆ. ಯಾಕೋ ಗೊತ್ತಿಲ್ಲ ಏಳ್ತಾನೆ ಇಲ್ಲ. ಮಳೆ ಜಾಸ್ತಿ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ. ಈ ಟೈಮಲ್ಲಿ ಎಬ್ಬಿಸ್ಕೊಂಡ್ರೆ ನಮಗೆ ಬೇಸಿಗೆಗಾಲದಲ್ಲೆಲ್ಲ ಚೆನ್ನಾಗಿ ಬಿಡುತ್ತೆ. ನಮ್ಮ ತೋಟದಲ್ಲೂ ಕೂಡ ಇದೆ. ಈಗ ಯಾಕೋ ಗೊತ್ತಿಲ್ಲ, 2 ವರ್ಷದಿಂದ ನಮ್ಮ ಮನೆಯವರು ಸೂಜಿ ಮೆಣಸನ್ನು ತರ್ತಾನೇ ಇಲ್ಲ. ಅದೇನಾಗುತ್ತೆ ಅಂದರೆ ಈ ಕಳೆ ಹೊಡಿತಾರಲ್ವ ಮಿಷನ್ನಲ್ಲಿ, ಆವಾಗ ಎಲ್ಲ ಹೊಡೆದು ಹಾಕ್ಬಿಡ್ತಾರೆ. ಅದು ಚಿತ್ರಾನ್ನಕ್ಕೆಲ್ಲ ಖಾರ ತುಂಬ ಚೆನ್ನಾಗಿರುತ್ತೆ. ಇದೇ ನನ್ನ ಹತ್ರ ಸೂಜಿ ಮೆಣಸಿನ ಪುಡಿ. ನಾನು ಕೆಲಸದವರಿಗೆಲ್ಲ ಚಿತ್ರಾನ್ನ ತಿಂಡಿ ಕೊಡ್ತೀನಲ್ವ, ಆವಾಗ ನಾನು ಆ ಸೂಜಿ ಮೆಣಸಿನ ಪುಡಿನೇ ಹಾಕಿ ಮಾಡಿಕೊಡ್ತೀನಿ. ಯಾಕಂದರೆ ಅವರೆಲ್ಲ ಸ್ವಲ್ಪ ಖಾರ ಇಷ್ಟಪಡ್ತಾರಲ್ವ, ಹಾಗಾಗಿ. ಹಾಗೆಯೇ ಉಕ್ರುಕಿ ಕೂಡ ಆಯಿತು, ಅಂದರೆ ಕಡುಬಿಂದು. ಈ ಕಡೆ ಎಳ್ಳು ಚಟ್ನಿ ಮಾಡ್ತಾ ಇದ್ದೆಲ್ಲ, ಅದು ಕೂಡ ಆಯಿತು. ಕಡಲೆಬೇಳೆ ಹಾಗೆ ಕಪ್ಪೆಳ್ಳು ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸು ಮತ್ತು ಉಪ್ಪು, ಹುಳಿ, ಬೆಲ್ಲ ಹಾಕಲ್ಲ ಇದಕ್ಕೆ, ಹಾಗೆ ಮಾಡಿದೆ. ಎಳ್ಳು ಚಟ್ನಿ ಚೆನ್ನಾಗಾಗುತ್ತೆ. ತುಂಬ ಸಲ ರೆಸಿಪಿ ಶೇರ್ ಮಾಡಿದ್ದೆ. ಹಾಗೆಯೇ ಒಂದೇ ಯಾಕೆ ಅಂತ ಹೇಳಿ ನಮ್ಮನೆಯವರು ಬದನೆಕಾಯಿ ಬಜ್ಜಿ ಮಾಡು ಅಂದಿದ್ರು. ಬದನೆಕಾಯಿ ನಿನ್ನೆನೇ ಬಜ್ಜಿ ಮಾಡಿ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಅದ್ರ ಬದಲು ಈರುಳ್ಳಿ ಚಟ್ನಿ ಮಾಡೋಣ ಅಂತ ಅವತ್ತು ಮಾಡಿದ್ದೆ ಅಲ್ವಾ ಚಿನ್ನಿ ಇದ್ದಾಗ ಒಂದಿನ, ಆ ಈರುಳ್ಳಿ ಚಟ್ನಿನೇ ಮಾಡ್ತಾ ಇದ್ದೀನಿ. ಕಡುಬಿನ ಹಿಟ್ಟು ಆರು ಹಾಕಿದ್ದೆಲ್ಲ ನಾದ್ತಾ ಇದ್ದೆ. ತುಂಬ ಅಂದರೆ ತುಂಬಾ ಬಿಸಿ ಇತ್ತು. ತುಂಬ ಬಿಸಿದು ನಾದಿದಾಗ ಏನಾಗುತ್ತೆ ಅಂದರೆ ಕೈ ಸುಟ್ಟಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನಾದದೆ, ಆಮೇಲೆ ಬಿಟ್ಟೆ ಅದನ್ನು. ಚೂರ ಚೂರು ತಣ್ಣಗಾಗಲಿ ಅಂತೇಳಿ. ಬಿಸಿ ಬಿಸಿ ಇರ್ತಾ ನಾದಿದ್ರೆ ಏನಂದರೆ ಅನ್ನ ಅನ್ನ ಇರಲ್ಲ, ತುಂಬ ಚೆನ್ನಾಗಿ ಕಡುಬು ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಇವತ್ತು ಸ್ವಲ್ಪ ರವೆ ಕೂಡ ನಾನು ಕಮ್ಮಿ ಆಗಿಬಿಡ್ತು, ಅನ್ನನೇ ಜಾಸ್ತಿ ಆಗಿಬಿಡ್ತು. ಹಾಗೆ ಸ್ವಲ್ಪ ಈರುಳ್ಳಿ ಚಟ್ನಿನ ಬೇರೆ ಥರ ಮಾಡಿದೆ, ಚೆನ್ನಾಗಾಗಿತ್ತು. ಈರುಳ್ಳಿ ಹುರಿಯೋದಕ್ಕೆ ಹಾಕಿದ್ದೆಲ್ಲ, ಅದಕ್ಕೇ ಸ್ವಲ್ಪ ಮೆಂತೆ ಹಾಗೆಯೇ ಉದ್ದಿನಬೇಳೆ ಹಾಕಿದ್ದೆ. ಮೆಂತೆ ಹಾಕಲ್ಲ ಇದಕ್ಕೆ, ಬರೀ ಉದ್ದಿನಬೇಳೆ ಹಾಕಿದ್ರೆ ನೋಡೋಣ ಅಂತ ನಾನು ಸ್ವಲ್ಪ ಮೆಂತೆ ಹಾಕಿದೆ. ಆನಂತರ ಕರಿಬೇವು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಇದು ಪೂರ್ತಿ ತಣ್ಣಗಾಗಬೇಕು. ನಾನು ಇವತ್ತು ಸ್ವಲ್ಪ ಸ್ವಲ್ಪ ಕಾಯಿ ತುರಿ ಕೂಡ ಹಾಕಿದ್ದೆ. ನಮ್ಮನೇಲಿ ಇವತ್ತು ತುಂಬ ಚೆನ್ನಾಗಾಗಿದೆ, ಅವತ್ತು ಮಾಡಿದ್ದೆಲ್ಲ ಅದಕ್ಕಿಂತ ಇವತ್ತು ಚೆನ್ನಾಗಿದೆ ಅಂತ ಹೇಳಿದ್ರು. ಖುಷಿ ಆಯಿತು ನನಗೆ. ಯಾಕಂದರೆ ಅವತ್ತು ಮಾಡಿದಾಗ ಅವರು ಊರ ಕಡೆ ಎಲ್ಲ ಮಾಡ್ತಾರೆ, ಅವ್ರ ಚಿಕ್ಕಮ್ಮ ಎಲ್ಲ, ಅವರಷ್ಟು ಚೆನ್ನಾಗಾಗಿಲ್ಲ ಅಂತ ಹೇಳಿದರು. ಇವತ್ತು ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು, ನಂಗೆ ಖುಷಿ ಆಯಿತು.
ಟೈಮ್ ನೋಡ್ಬೋದು, 9:30 ಆಗಿದೆ. ನಾನು ಬೇಗ ಬರ್ತಾರೆ ಇವರು ಅಂತೇಳಿ ಕಡುಬನ್ನ ಬಿಸಿಗಿಟ್ಟಿದ್ದೆ, ಆದರೆ ಅವ್ರು ಬರಲೇ ಇಲ್ಲ. ಆಮೇಲೆ ನಾನು ಕಡುಬಿನ ಒಲೆನ ಆಫ್ ಮಾಡಿದೆ. ಅವ್ರು ಬಂದಾಗ ತಣ್ಣಗಾಗ್ಬಿಟ್ಟಿತ್ತು. ಹಾಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಒಂದೇ ಒಂದು ಬೀಟ್ರೋಟ್ ಇತ್ತು, ಅದನ್ನೇ ಹಾಕಿ ಇವತ್ತು ಸಾಂಬಾರು ಮಾಡೋಣ ಅಂತ ಬೀಟ್ರೋಟಿಗೆ ಸಾಂಬಾರಿಗೂ ಕೂಡ ನಾನು ಹುರಿತಾ ಇದ್ದೆ. ಹಾಗೆಯೇ ನಂಗೆ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು ಅವತ್ತು, ನಂಗೆ ಮರ್ತೋಗ್ಬಿಡ್ತು, ಬೀಟ್ರೋಟ್ ಸಾಂಬಾರು ಮಾಡ್ತೀರಲ್ವ ಆವಾಗ ಅಲಸಂದೆ ಕಾಳು ಮತ್ತು ಇನ್ನೊಂದು ಕಡಲೆಕಾಳನ್ನು ಮೊಳಕೆ ಬರಿಸಿ ಹಾಕಿ ಮಾಡಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ನಮ್ಮನೆಯವ್ರು ತಿಂತಾರೋ ಇಲ್ವೋ ಅಂತ ನನಗೆ ಡೌಟ್ ಆಯಿತು, ಹಾಗಾಗಿ ನಾನು ಹಾಕಲಿಲ್ಲ. ನನಗೆ ಹೆಸರು ಅಂದರೆ ನಮ್ಮಲ್ಲಿ ಕಾಳುಗಳೆಲ್ಲ ಪಲ್ಯಕ್ಕೆ ಉಪಯೋಗಿಸ್ತೀವಿ ಅಷ್ಟೇ, ಸಾಂಬಾರು ನಾವು ಮಾಡೋದು ತುಂಬ ಅಪರೂಪ. ನಮ್ಮ ಚಿನ್ನಿ ಹೇಳಿದ್ರಂತೂ ನನಗೆ ಬಾಯಿಗೆ ಬಂದಂಗೆ ಬೈತಾಳೆ, ಯಾಕಂದರೆ ಅವ್ರು ಮೈಸೂರಲ್ಲಿ ಏನೋ ಕಾಳಿನ ಸಾಂಬಾರು ಕೊಡ್ತಾರಂತೆ ಮುದ್ದೆಗೆ, ಮಮ್ಮಿ ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ನಂಗೆ ಸೇರೋದೇ ಇಲ್ಲ ಅಂತ ಹೇಳ್ತಾ ಇದ್ಲು. ನಂಗೆ ಅವ್ರು ಕಮೆಂಟ್ ಹಾಕಿದಾಗ ನಂಗೆ ಅದೇ ನೆನಪಾಯಿತು. ಹಾಗೆಯೇ ಸೌತೆ ಬಳ್ಳಿಯಲ್ಲಿ ಸೌತೆಕಾಯಿ ಕೂಡ ಬಿಟ್ಟಿತ್ತು, ಅದನ್ನು ಕೂಡ ಕೊಯ್ಕೊಂಬಂದೆ ಊಟಕ್ಕಾಗುತ್ತೆ ಅಂತ ಹೇಳಿ. ಇನ್ನೂ ಒಂದು ಎಳೆಯದು ಮಿಡಿ ಇದೆ, ಆದರೆ ಈ ವರ್ಷ ಹಳ್ಳಿ ಸೌತೆ ಬಿಡುತ್ತೋ ಇಲ್ವೋ ಅನ್ನೋದೇ ನನಗೆ ಡೌಟ್ ಬಂದಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.